ಹಾಯ್ ಫ್ರೆಂಡ್ಸ್, 11ನೇ ಕಂತಿನ ಹಣ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗಿದೆ. ಸೊ ನಿಮಗೆಲ್ಲ ಯಾವಾಗ ಜಮಾ ಆಗುತ್ತೆ ಅಂತ ಕೆಲವೊಬ್ಬರು ಕೇಳ್ತಾ ಇದ್ದಾರೆ, ಇನ್ನೂ 11ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ. ನೋಡಿ, 11ನೇ ಕಂತಿನ ಹಣ ಆದಷ್ಟು ಬೇಗ ಬರುತ್ತೆ. ಯಾವಾಗಪ್ಪ ಅಂದರೆ, ಸೊ ನಾನು ಇವಾಗ ಹೇಳ್ತೀನಿ ಯಾವಾಗ ಬರುತ್ತೆ ಅಂತ, ಯಾವ ಡೇಟಲ್ಲಿ ಬರುತ್ತೆ, ವಿತಿನ್ ಈ ಡೇಟಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, 11ನೇ ಕಂತಿನ ಹಣ ಎಷ್ಟನೇ ತಾರೀಕೊಳಗೆ ಅಂದರೆ ಆಲ್ರೆಡಿ ಗೌರ್ಮೆಂಟವರು 11ನೇ ಕಂತಿನ ಹಣನ ಹಾಕ್ಬಿಟ್ಟಿದ್ದಾರೆ. ಸೊ ನಿಮಗೆ ಯಾವಾಗ ಬರುತ್ತೆ ಅಂದರೆ 10ನೇ ತಾರೀಕು. ಓಕೆ, ಏನು ಮೇ 10 ಆಗಿದೆ. ಸೊ ಇವತ್ತು ಆಲ್ರೆಡಿ 11, ಮೇ 15ರೊಳಗೆ ಕೆಲವೊಂದು ಜಿಲ್ಲೆಗಳಿಗೆ ಬರುತ್ತೆ, ಕೆಲವೊಂದು ಜಿಲ್ಲೆಗಳಿಗೆ ಮೇ 20ರೊಳಗೆ ಬರುತ್ತೆ, 11ನೇ ಕಂತಿನ ಹಣ ಬರುತ್ತೆ. ಓಕೆನಾ? ಸೊ ಯಾರು ಕೂಡ ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಮೇ 20ರೊಳಗೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಬಂದು ತಲುಪುತ್ತೆ. ಓಕೆನಾ? ಕೆಲವೊಂದು ಜಿಲ್ಲೆಗಳಿಗೆ ಮೇ 26ನೇ ತಾರೀಕು ಬಂದಿದೆ. ಸೊ ಈ ಮೂರು ಡೇಟಲ್ಲಿ, ಓಕೆ, ಯಾವಾಗಾದರೂ ಬರುತ್ತೆ. ಮೇ 15, ಮೇ 20, ಮೇ 26, ಈ ಮೂರು ಡೇಟಲ್ಲಿ ನಿಮಗೆ ಬಂದು ತಲುಪುತ್ತೆ. ಓಕೆನಾ? ಸೊ ಅದು ಬಿಟ್ಟರೆ ಇನ್ನು ನೀವು ನಿಮ್ಮದು card, BPL card, APL card ಇರ್ಬೋದು, ಆ ಹಣ ಯಾವಾಗ ಬಂದು ಜಮಾ ಆಗುತ್ತೆ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಅದು ಕೂಡ ಓಕೆನಾ, ಅದು ಕೂಡ ಬಂದು ನಿಮಗೆ ಜಮಾ ಆಗುತ್ತೆ. ಯಾವಾಗಪ್ಪ ಅಂದರೆ ಮೇ 18ನೇ ತಾರೀಕು ಅಥವಾ ಮೇ 26ರ ಒಳಗಾಗಿ ನಿಮಗೆ ಆ ಕಂತಿನ ಇದು ರೇಷನ್ ಅಕ್ಕಿ ಏನಿದೆನೋ ಅದ್ರದ್ದು ಹಣ ಬಂದು ಜಮಾ ಆಗುತ್ತೆ. ಓಕೆ, ಯಾರು ಕೂಡ ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಓಕೆನಾ ಫ್ರೆಂಡ್ಸ್, ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಓಕೆನಾ ಕಮೆಂಟ್ ಮಾಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ಯಾರು ಕೂಡ ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಓಕೆ, ಕೆಲವೊಂದು ಜಿಲ್ಲೆಗೆ ಮಾತ್ರ 11ನೇ ಕಂತಿನ ಹಣ ಬಂದು ತಲುಪಿದೆ. ಓಕೆ, ಸಿದ್ದರಾಮಯ್ಯ ಸರ್ ಅವರು ಕೂಡ ತುಂಬ ಖುಷಿಯಾಗಿದ್ದಾರೆ. 11ನೇ ಕಂತಿನ ಹಣನ ನಿಮಗೆ ಆದಷ್ಟು ಬೇಗ ತಲುಪಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಕ್ಕಿಂತ ಮುಂಚೆ ಓಕೆ, ನಿಮಗೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಸ್ಕೀಮ್ ಇಷ್ಟ ಆಗಿದೆನೋ ಅವರೆಲ್ಲ ಒಂದು ಲೈಕ್ ಕೊಡಿ, ಇಷ್ಟ ಆಗದೇ ಇರೋರು ಕೂಡ ಒಂದು ಲೈಕ್ ಕೊಡಿ. ಓಕೆನಾ? ಸಿದ್ದರಾಮಯ್ಯ ಸರ್ಗೆ ಜೈ ಅಂತ ಮೆಸೇಜ್ ಮಾಡಿ. Thanks for watching, bye, take care.